ಎಳಚಿತ್ತಾಯರ ಅಂಗಡಿಗೆ ಇದೆಲ್ಲ ಘಟನೆ ಆಗ ಆದ ಕೆಲವೇ ದಿವಸದಲ್ಲಿ ಇದೇ ವ್ಯಕ್ತಿ ಜೀಪ್ ತಾನೇ ಸ್ವತಃ ಡ್ರೈವ್ ಮಾಡಿಕೊಂಡು ಬಂದಿದ್ದಾನೆ.
ಈಗಿನ ದೈವಮಾನವ ಅನ್ಸ್ಕೊಂಡವರು.
ಒಂದು ಲಾರಿಯಲ್ಲಿ ಜನ ಬಂದಿದ್ದಾರೆ ಹಿಂದಿನಿಂದ, ಚಿಮಣೆಣ್ಣೆ ಪೆಟ್ರೋಲು ಎಲ್ಲ ಹಿಡ್ಕೊಂಡು. ಇವರು ಅಂಗಡಿ ಆ ಹಿಂದೆ ಎಲ್ಲ ಒಂದು ಬಾಗಿಲು, ಒಂದು ಬಾಗಿಲನ್ನು ಹೀಗೆ ಸೇರಿಸೋದು, ಅದನ್ನು ಆಚೆ ದೂಡುದು, ಅಂಗಡಿಗೆ ಬಾಗಿಲುಗಳು ಹಾಗೆ.
ಹಾಂ
ಇವರು ಒಂದು ಬಾಗಿಲು ಮಾತ್ರ ತೆಗೆದು ಬೆಳಿಗ್ಗೆ ಎಂಟು ಗಂಟೆಗೆ ಬಂದವರು ಬಹಿರ್ದೆಸೆಗೆ ಹೋಗಿದ್ದಾರೆ.
ಹ್ಞೂ
ಅಲ್ಲಿಂದ ಕೂತವರು ಬಲ್ಲೆ ಎದೆಯಲ್ಲಿ ಕೂತ್ಕೊಂಡು ಇವರು ನೋಡ್ತಾ ಇದ್ದಾರೆ, ಇವರು ಒಳಗೆ ಇದ್ದಾರೆ ಅಂತೇಳಿ ಒಳಗೆ ಚಿಮಣೆಣ್ಣೆ ಅದು ಇದೆಲ್ಲ ಹಾಕಿ ಬೆಂಕಿ ಕೊಟ್ಟು ಬಾಗಿಲು ಬಂದ್ ಮಾಡಿ ಹೋಗಿದ್ದಾರೆ.
ಹ್ಞೂ ಹಾಂ ಈಗಿನ ದೈವಮಾನವ.
ಅದೇ ಮನುಷ್ಯ ಹಾಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ತಗೊಳ್ಬೇಕಲ್ಲ ಪೊಲೀಸ್.
ಸರ್, ಈಗ ಸೌಜನ್ಯ ಪ್ರಕರಣಕ್ಕಿಂತ ಹಿಂದೆ, ಅದಕ್ಕಿಂತ ಹಿಂದೆ ತುಂಬ ಘಟನೆಗಳಾಗಿದೆಯಲ್ಲ, ಈಗ ಅಸಹಜ ಸಾವುಗಳಾಗಿದೆ.
ಹಾಂ ಹ್ಞೂ ಹೌದು
ಸೊ ಇದು ಇದೆಲ್ಲ ಹೇಗೆ, ಇದಕ್ಕೆಲ್ಲ ಕಾರಣ ಅಂತ ಏನು ಇರ್ತಿತ್ತು? ಒಂದು
ನೋಡಿ, ಈ ಎಲ್ಲ ಘಟನೆಗಳಲ್ಲಿಯೂ ಸಾವುಗಳಲ್ಲಿಯೂ ಅಪ್ರಾಪ್ತ ಹೆಣ್ಣು ಮಕ್ಕಳು, ಮದುವೆಯಾಗದ ಹೆಣ್ಣು ಮಕ್ಕಳು ಮಾತ್ರ ಈ ರೀತಿ ಸಾವು ನೋವುಗಳು ಆಗುವುದು, ಅವರ ಹೆಣ ಸಿಕ್ಕುವುದು, ಅಪರಿಚಿತ ಶವ ಪತ್ತೆ ಮತ್ತೊಂದು ಇನ್ನೊಂದು ಆಗೋದು ಅಂತ ಆದರೆ ಇದನ್ನೆಲ್ಲ ಅವರು ಅವರ ಮೇಲೆ ಅತ್ಯಾಚಾರ ಆಗಿದೋ ಅಂತ ಯಾವುದನ್ನು ಪರೀಕ್ಷೆ ಮಾಡದೆ ಪೋಸ್ಟ್ ಮಾರ್ಟಮ್ ಮಾಡಿ ಮುಗಿಸುವುದು ಅಂತಾದರೆ ಇದೆಲ್ಲದಕ್ಕೂ ಅಲ್ಲಿಂದ ನಿರ್ದೇಶನ ಕೊಟ್ಟ ಹಾಗೆ, ಈಗ ನಾಯಿ ಬಂದರೆ ಅದನ್ನು ಪರೀಕ್ಷೆ, ನಾಯಿ ಹತ್ರ ಪರೀಕ್ಷೆ ಮಾಡಿಸೋದು ಬೇಡ, ಬೆರಳು ತಜ್ಞರು ಬಂದರೆ ಅದಕ್ಕೆ ಪರೀಕ್ಷೆ, ಬೆರಳಚ್ಚು ತಜ್ಞರು ಬ ಪರೀಕ್ಷೆ ಮಾಡೋದು ಬೇಡ.
ಹ್ಞೂ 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 ಹೌದು ಹ್ಞೂ ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಇದೆಲ್ಲ ಎಲ್ಲಿಂದ ನಿರ್ದೇಶನ ಬರುವುದು? ಎಲ್ಲ ಶವಗಳ ಪತ್ರಿಕೆಯಲ್ಲಿ ಫೋಟೋ ಬರುವಾಗ
ಹ್ಞೂ
ವಾರಗಟ್ಟಲೆ ದಾಟಿರ್ತದೆ.
ಮತ್ತು ಭೂ ಕಬಳಿಕೆಗೂ ಅದನ್ನು ಯಾರು ಅದ್ರ ವಿರುದ್ಧ ಧ್ವನಿ ಎತ್ಕೊಂಡು ಬರ್ತಾರೆ, ಸೊ ಅವ್ರು ಭೂ ಕಬಳಿಕೆ ಮಾಡಬೇಕಾದ್ರೆ ಸೊ ಅವ್ರ ಮೇಲೂ ಅಟ್ಯಾಕು.
ಹಾಂ ನೋಡಿ, ನಿಮ್ಮ ಹತ್ರ ಇವರು ಮಾತಾಡಿರ್ಬೋದು, ಯಾರು ನೇಮಿರಾಜ ಕೊಂಡೆಯವರು, ಅವರ ಫ್ಯಾಮಿಲಿಯವರೆಲ್ಲ ಮಾತಾಡಿರ್ಬೋದು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ತನ್ನ ಹೆಂಡತಿ, ಮಕ್ಕಳು, ಕುಟುಂಬ, ಸಂಸಾರವನ್ನು ಬಿಟ್ಟು ದೇವರ ಕೆಲಸ ಅಂತ ಎಂಥದ್ದು ಹೇಳಿದರು ವೀರೇಂದ್ರ ಹೆಗ್ಡೆಯವರು ಓಡಾಡಿಕೊಂಡು ರಾತ್ರಿ ಹಗಲೆನ್ನದೆ, ಮಧ್ಯರಾತ್ರಿ ಎರಡು ಗಂಟೆಗೆ ಹೋದರೆ ನಾಲ್ಕು ಗಂಟೆಗೆ ಬಾರದೆ ಕೆಲಸ ಮಾಡಿಕೊಂಡಿದ್ದವರು ನೇಮಿರಾಜ ಕೊಂಡೆ.
ಹ್ಞೂ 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 ಹ್ಞೂ
ನೇಮಿರಾಜ ಕೊಂಡೆಯವರ ಮೇಲಾಗಲಿ ಅವರ ಪತ್ನಿಯ ಮೇಲಾಗಲಿ ಮಾಡಿದ ಅಪರಾಧ, ಅಪಚಾರ, ಅಪವಾದ
ಹ್ಞೂ ಹ್ಞೂ
ಶುದ್ಧ ಸುಳ್ಳು. ಕಂಠೀಹಾರವನ್ನು ಜಯಮಾಲ ತಂದು ಕೊಟ್ಟಿದ್ದಾಳೆ ಅಂತೇಳಿ
ಹ್ಞೂ
ಬಟ್ಟ ಬಯಲಾಗಿ ಬೆಳಕಿಗೆ ಬಂದಿದೆ.
ನಿಜ, ಹೌದು.
ಒಂದು ಸ್ವಾಂತನದ ಮಾತು ನೇಮಿರಾಜ ಕೊಂಡೆಗೆ ಬಂದಿದೆ ಅವರಿಂದ.
ಹ್ಞೂ
ನೀವು ಇಷ್ಟೆಲ್ಲ ಯೂಟ್ಯೂಬರ್ಸು, ಪತ್ರಿಕಾ ಪ್ರತಿನಿಧಿಗಳು ಅವರ ಹತ್ರ ಮಾತಾಡಿದ್ರಲ್ಲ,
ಹ್ಞೂ ಹ್ಞೂ ಹ್ಞೂ
ಅದು ಬಂದಿದೆ ಅಂತ ಏನಾದರೂ ಅವ್ರು ಹೇಳಿದ್ರ? ಇಲ್ಲ.
ಸ್ವಾಂತನದ ಒಂದು ಮಾತಾದರೂ ಅವರಿಂದ ಬರ್ತಿದ್ರೆ ಹೇಳದೇ ಇರ್ತ ಇರುವ ಬಾಬ್ತಿನವರು ಅವರಲ್ಲ.
ಹೌದು.
ಅಷ್ಟು ಅವರು ಹೆಗ್ಗಡೆ ಕುಟುಂಬಕ್ಕೆ ತನ್ನನ್ನು ಸಮರ್ಪಿಸಿಕೊಂಡವರು.
ಹ್ಮ್ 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 ಹ್ಮ್
ಅಂದರೆ ನಮ್ಮನ್ನು ಯಾರೂ ಪ್ರಶ್ನಿಸಬಾರದು
ಹ್ಮ್ ಹ್ಮ್ ಸ್ವತಃ ಅವ್ರ ಜೊತೆ ಇದ್ದವ್ರನ್ನೇ ಬಿಟ್ಟಿಲ್ಲ ಇವರು.
ಅಂತ ಹೇಳುವಂಥ
ಹ್ಮ್
ಆ್ಯಟಿಟ್ಯೂಡ್ ಇದು. ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ?
ಹ್ಮ್ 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 ಮತ್ತೆ ಇನ್ನೊಂದು ಹೇಳಿದ್ರಿ, ಆ ಎಳಚತ್ಯಾರು ಅವ್ರದ್ದು, ಎಳಚತ್ಯಾರು ಎಳಚತ್ಯಾರು ಹಾಂ, ಅವ್ರದ್ದು ಏನಾಯಿತು ಘಟನೆ?
ಯಾರು? ಎಳಚಿತ್ತಾಯರು.
ಅವರು ಏನಕ್ಕೆ ಟಾರ್ಗೆಟ್ ಆಗಿ?
ನೋಡಿ, ಎಳಚಿತ್ತಾಯರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭೂ ಸುಧಾರಣಾ ಕಾಯ್ದೆ ಬಂದು
ಹ್ಮ್
ಗೇಣಿ ರೈತರ ಹೆಸರಲ್ಲಿ ಪಹಣಿ ಬರೀಬೇಕು ಅಂತ ಹೇಳುವ ಕಾನೂನು ಬರುವಾಗ ಬೆಳ್ತಂಗಡಿ ತಾಲೂಕಿನ
ಹ್ಮ್ ಹ್ಮ್ ಹ್ಮ್
ನೂರಕ್ಕೆ ತೊಂಬತ್ತು ಜನ ರೈತರ ಪಹಣಿ ಬರಿಸುವ ಅರ್ಜಿಯನ್ನು ಕೊಡಿಸಿದ್ದು ಎಳಚಿತ್ತಾಯರು.
ಹ್ಮ್ ಹ್ಮ್
ಗೇಣಿ ಕೊಡದಿದ್ರೆ, ಕೊಟ್ಟ ಗೇಣಿಗೆ ರಸೀದಿ ಕೊಡದಿದ್ರೆ, ರಸೀದಿ ಇದ್ರೆ ಮಾತ್ರ ಪಣಿ ಪಹಣಿ ಬರೀತಾರೆ.
ಹ್ಮ್ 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 ಹ್ಮ್
ಮುಂದಿನ ಸೀಸನ್ನಲ್ಲಿ ಗೇಣಿ ಕೊಡುವುದಿಲ್ಲ, ನನಗೆ ಕಳೆದ ವರ್ಷದ ರಸೀದಿ ಕೊಡಿ
ಹ್ಮ್ ಹ್ಮ್
ಅಂತ ಹೇಳುವಂಥ ಚಳವಳಿ ಮಾಡುವುದರ ಮುಖಾಂತರ ಎಲ್ಲ ರೈತರಿಗೂ ಭೂಮಾಲಕರು ಗೇಣಿ ರಸೀದಿ ಕೊಡುವ ರೀತಿ, ರಸೀದಿ ಇದ್ದರೆ ಇವರ ಹೆಸರಲ್ಲಿ ಪಣಿ ಪಹಣಿ ಆಗುತ್ತೆ.
ಹೌದು. ಹಾಂ.
ಇಂಥ ಹತ್ತಾರು ಸಾವಿರ ರೈತರು, ಅರ್ಜಿ ಒಂದು ಇಪ್ಪತ್ತೈದು ಸಾವಿರ ಜನ ಹಾಕಿರ್ಬೋದು, ರೈತರ ಹೆಸರಲ್ಲಿ ಪಹಣಿ ಪತ್ರಿಕೆ ಆಗಿದ್ದು
ಹ್ಮ್ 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 ಹ್ಮ್
ಆ ಚಳವಳಿಯ ಹಿಂದೆ ಎಳಚಿತ್ತಾಯರು.
ಹ್ಮ್ ಹ್ಮ್
ಎಳಚಿತ್ತಾಯರು ಒಬ್ಬರೇ ಅಲ್ಲ, ಅದರ ಮೊದಲು ಹಿಂದೆ ಬೆಳ್ತಂಗಡಿ ತಾಲೂಕಿನಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯ ಚಟುವಟಿಕೆಯಲ್ಲಿ ರಾಮನಾಯಕರಿದ್ದರು, ಮೇಘರಾಜ ಇಂದ್ರ ಅಂತ ಇದ್ದರು, ಆಮೇಲೆ ಧೂಮ ಭಂಡಾರಿ ಅಂತ ಇದ್ದರು, ಹಲವಾರು ಜನ ಇದ್ದರು, ಒಬ್ಬರೇ ಅಲ್ಲ.
ಹ್ಮ್ ಹಾಂ ಹಾಂ ಹ್ಮ್ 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 ಹ್ಮ್
ಬಹಳ ದೊಡ್ಡ ರೀತಿಯ ಗೇಣಿ ರೈತರ, ಈ ಕೊಯ್ಯೂರಿನಲ್ಲಿ ನಡೆದಂಥ ಘಟನೆ, ಕೊಯ್ಯೂರಿನಲ್ಲಿ ಗೇಣಿ ರೈತರಿಗೆ ಕೊಟ್ಟ ಗೇಣಿಗೆ ರಸೀದಿ ಕೊಡದೆ ಇದು ಮಾಡಬಾರ್ದು ಅಂತ ಹೇಳುವಂಥ ಸಭೆ ಮಾಡಲಿಕ್ಕೆ ಹೋದಾಗ ಭೂಮಾಲಕರು ಅದಕ್ಕೆ ಜನ ಕಳಿಸಿದ್ದು ಇಲ್ಲಿಂದಲೇ.
ಹ್ಮ್ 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 ಹ್ಮ್
ಭೂಮಾಲಕರ ಪರವಾಗಿ ನೂರಾರು ಗು ಸಾವಿರಾರು ಗೂಂಡಾಗಳು ಬಂದು ಒಂದು ನಾಲ್ನೂರು ಐನೂರು ಜನ ರೈತರ ಸಭೆಗೆ ಬಂದಂಥ ಎಳಚಿತ್ತಾಯರನ್ನು ಬಾಕಿಯವರನ್ನೆಲ್ಲ ಹೊಡೆದು ಓಡಿಸಿದ್ದು.
ಹಾಂ ಹಾಂ
ಹೊಳೆ ದಾಟಿ ಇವರು ಆಚೆ ಬರುವಾಗ
ಹಾಂ ಹ್ಮ್
ಇವರು ಯಾರಿಗೂ ಪೆಟ್ಟಾಗದ ರೀತಿ ಲೀಡರ್ಸ್ಗಳೆಲ್ಲ ದಾಟುವವರೆಗೆ ಎಲ್ಲರ ಹತ್ರ ಲಡಾಯಿ ಮಾಡಿಕೊಂಡು ಅಡ್ಡ ದೊಣ್ಣೆಯನ್ನು ಹಿಡ್ಕೊಂಡು ನಿಂತು ನಿಂತವರು ಬಾಬು ಸಪಲ್ಯ ಅಂತ, ಈ ಆನೆ ಮಾವುತನ ಹೆಂಡತಿಯ ತಂದೆ.
ಹಾಂ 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 ಹಾಂ
ಆನೆ ಮಾವುತನ ಹೆಂಡತಿ ಯಮುನಾ ಇದ್ದಾಳಲ್ಲ, ಸುಂದರಿ ಅಲ್ಲ, ಕಂಪ್ಲೇಂಟ್ ಕೊಟ್ಟವಳು ಸುಂದರಿ ತಂಗಿ.
ಹಾಂ ಹಾಂ ಸುಂದರಿ. ಹಾಂ ಹಾಂ
ಅವರ ತಂದೆ ನೂಜೇಲು ಬಾಬು ಸಪಲ್ಯ ಅಂತ, ಅವರು ಒಳ್ಳೆ ಕಟ್ಟಾಳು.
ಹಾಂ ಹಾಂ ಹಾಂ
ಅವರು ದೊಣ್ಣೆ ಹಿಡ್ಕೊಂಡು ಈಗ ನಿತ್ರ ಅವರ ಹತ್ತಿರ ಹೋಗ್ಲಿಕ್ಕೂ ಎಂಥ ಗುಂಡಾನಿಗೆ ಮನಸ್ಸು ಧೈರ್ಯ ಬರಲಿಕ್ಕಿಲ್ಲ.
ಹ್ಞೂ ಹ್ಞೂ
ಅವರಿಗೆ ಹೊಡೆದ ಪೆಟ್ಟಿನಲ್ಲಿ ಇಷ್ಟೆಲ್ಲರ ಜನರನ್ನು ಬಚಾವ್ ಮಾಡಲಿಕ್ಕೆ ಹೋಗಿ ಅವರಿಗೆ ಹೊಡೆದ ಪೆಟ್ಟಿನಲ್ಲಿ ಅವರು ಒಂದೂವರೆ ತಿಂಗಳು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಆಗಿ ನಡೀತಿದ್ರು ಅಷ್ಟೆ.
ಹಾಂ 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 ಹಾಂ
ಅಷ್ಟು ಅವರ ಕೈ ಕಾಲಿಗೆಲ್ಲ ಹೊಡೆದಿದ್ದಾರೆ.
ಹ್ಞೂ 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 ಮತ್ತೆ ಇವ್ರ ಮೇಲೆ
ಆದರೂ ಅದನ್ನು ಲೆಕ್ಕಿಸದೆ ಎಲ್ಲ ಲೀಡರ್ಸು ಬಚಾವಾಗುವವರೆಗೆ ನೋಡಿಕೊಂಡಿದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರ ಹಿಂದೆ ಎಷ್ಟೋ ತ್ಯಾಗ ಬಲಿದಾನಗಳನ್ನು ಮಾಡಿದವರ ಇದಿದೆ. ಎಳಚಿತ್ತಾಯರ ಅಂಗಡಿಗೆ ಇದೆಲ್ಲ ಘಟನೆ ಆಗ ಆದ ಕೆಲವೇ ದಿವಸದಲ್ಲಿ ಇದೇ ವ್ಯಕ್ತಿ
ಹ್ಞೂ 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 ಯಾರು?
ಜೀಪ್ ತಾನೇ ಸ್ವತಃ ಡ್ರೈವ್ ಮಾಡಿಕೊಂಡು ಬಂದಿದ್ದಾರೆ.
ಈಗಿನ ದೈವಮಾನವ ಅನ್ಸ್ಕೊಂಡವರು.
ಒಂದು ಲಾರಿಯಲ್ಲಿ ಜನ ಬಂದಿದ್ದಾರೆ ಹಿಂದಿನಿಂದ, ಚಿಮಣೆಣ್ಣೆ ಪೆಟ್ರೋಲು ಎಲ್ಲ ಹಿಡ್ಕೊಂಡು.
ಹ್ಞೂ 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 ಹಾಂ
ಇವರು ಅಂಗಡಿ ಆ ಹಿಂದೆ ಎಲ್ಲ ಒಂದು ಬಾಗಿಲು, ಒಂದು ಬಾಗಿಲನ್ನು ಹೀಗೆ ಸೇರಿಸೋದು, ಅದನ್ನು ಆಚೆ ದೂಡುದು, ಒಂದು ಬಾಗಿಲು ಸೇರಿಸೋದು, ಅದನ್ನು ಆಚೆ ದೂಡುದು, ಈ ರೀತಿಯ ಬಾಗಿಲುಗಳು ಇರುವಂಥ ಮರದ ಹಲಗೆಗಳು ಇರುವಂಥ ಬಾಗಿಲುಗಳಿರುವ ಅಂಗಡಿ ಇತ್ತು.
ಹಾಂ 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 ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಅಂಗಡಿಗೆ ಬಾಗಿಲುಗಳು ಹಾಗೆ. ಇವರು ಒಂದು ಬಾಗಿಲು ಮಾತ್ರ ತೆಗೆದು ಬೆಳಿಗ್ಗೆ ಎಂಟು ಗಂಟೆಗೆ ಬಂದವರು ಬಹಿರ್ದೆಸೆಗೆ ಹೋಗಿದ್ದಾರೆ.
ಹ್ಞೂ ಹಾಂ
ಲಾಟೆ ಮತ್ತು ಕೊಡಪಾನ ತೆಗೆದು ಎದುರಿನಲ್ಲಿರುವ ಬಾವಿಯಿಂದ ಒಂದು ಚೊ ಕೊಡಪಾನ ನೀರು ತೆಗೆದು, ಕೊಡಪಾನದ ನೀರು ಅಲ್ಲೇ ಇತ್ತು,
ಹಾಂ ಹಾಂ
ಚೊಂಬಿನಲ್ಲಿ ನೀರು ಹಿಡ್ಕೊಂಡು ಇವರು ಆಚೆ ಬಹಿರ್ದೆಸೆಗೆ ಹೋಗಿದ್ದಾರೆ.
ಹಾಂ
ಹೋಗಿ ಅಲ್ಲಿಂದ ಕೂತವರು ಬಲ್ಲೆ ಎದೆಯಲ್ಲಿ ಕೂತ್ಕೊಂಡು ಇವರು ನೋಡ್ತಾ ಇದ್ದಾರೆ.
ಹಾಂ
ಇವರು ಒಳಗೆ ಇದ್ದಾರೆ ಅಂತೇಳಿ ಒಳಗೆ ಚಿಮಿಣೆಣ್ಣೆ ಅದು ಇದೆಲ್ಲ ಹಾಕಿ ಬೆಂಕಿ ಕೊಟ್ಟು ಬಾಗಿಲು ಬಂದ್ ಮಾಡಿ ಹೋಗಿದ್ದಾರೆ.
ಹಾಂ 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 ಈಗಿನ ದೈವಮಾನವ.
ಅದೇ ಮನುಷ್ಯ ಹಾಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾಂ
ಕಂಪ್ಲೇಂಟ್ ತಗೊಳ್ಬೇಕಲ್ಲ ಪೊಲೀಸ್,
ಇಲ್ಲ ತಗೊಳ್ಳಲ್ಲ.
ಅದಾಯ್ತಲ್ಲ. ಯಾಕೆಂದರೆ ಉಜಿರೆ, Dharmasthala, ಬೆಳಾಲು, ಆಮೇಲೆ ಈ ಕೊಯ್ಯೂರು, ಈ ಎಲ್ಲ ಭಾಗದಲ್ಲಿರುವಂಥ ದೊಡ್ಡ ದೊಡ್ಡ ಭೂಮಾಲಕರೆಲ್ಲ ಜೈನರು.
ಹಾಂ ಹಾಂ ಹ್ಞೂ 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 ಹ್ಞೂ
ಅವರ ಭೂಮಿಗಳಿಗೆ ಜೈನರು ಮತ್ತು ಬ್ರಾಹ್ಮಣರು, ಅವರ ಎಲ್ಲ ಭೂಮಿಗಳಿಗೆ
ಹ್ಞೂ ಹ್ಞೂ ಹ್ಞೂ
ಇರುವಂಥ ಟೆನೆಂಟ್ಸ್ ಎಲ್ಲರೂ ಇವರ ಸಂಪರ್ಕದಲ್ಲಿದ್ದರು.
ಹ್ಞೂ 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 ಹಾಗೆ
ಪ್ರತಿ ದಿವಸ ಅವರ ಅಂಗಡಿ ಬಾಗಿಲಾಕಿ ಅವರ ಮನೆಗೆ ಹೋಗುವಾಗ ಅವರನ್ನು ಮನೆಯವರೆಗೆ ಬಿಟ್ಟು ಆಮೇಲೆ ಮನೆಗೆ ಹೋಗ್ತಾ ಇದ್ದಂಥ ಶಿಫ್ಟ್ನಲ್ಲಿ ರೈತರು ಬರ್ತಾಯಿದ್ರು.
ಹಾಂ ಇವರು ಇಳಚಿತ್ಯಾರು.
ಹಾಗೂ ಈ ಘಟನೆ ಆದ ನಂತರ ಪೊಲೀಸರು ಕಂಪ್ಲೇಂಟ್ ತಗೊಳ್ಳೋದಿಲ್ಲ ಅಂತ ಆದ ನಂತರ ಬೊಂಡ ಇದು ಸಿಯಾಳ ಕೆತ್ತುವ ಚೂರಿ ಹಿಡ್ಕೊಂಡು ಅದನ್ನು ಬ್ಯಾಗ್ನಲ್ಲಿ ಇಟ್ಕೊಂಡು ಯಾವಾಗಲೂ ತಿರುಗಾಡ್ತಾ ಇದ್ರು.
ಹಾಂ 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 ಹ್ಞೂ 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 ಹ್ಞೂ
ಜನರ ಮಧ್ಯೆ ಹೋಗುವುದನ್ನು ನಿಲ್ಲಿಸಲಿಲ್ಲ ಅವರು.
ಹ್ಞೂ ಹ್ಞೂ ಜನಗಳು ಸಪೋರ್ಟಿಗಿದ್ರು, ಜನಗಳು ಸಪೋರ್ಟಿಗಿದ್ರು ಅವರಿಗೆ.
ಹ್ಞೂ ಹೌದು.
ಹಾಂ ಹಾಂ ಹಾಂ
ಆದರೆ ಭೂ ಸುಧಾರಣಾ ಕಾಯ್ದೆ ಬಂದ ಮೇಲೆ ಜನರೆಲ್ಲ ಕಾಂಗ್ರೆಸ್ಸಿನ ಹಿಂದೆ ಓಡಾಡಲಿಕ್ಕೆ ಶುರು ಮಾಡಿದರು.
ಹಾಂ ಹಾಂ ಹಾಂ
ಎಲ್ಲಿವರೆಗೆ ಅಂದರೆ ಇಷ್ಟೆಲ್ಲ ಕಾನೂನು ಬರುವುದಕ್ಕಾಗಿ ಬೆಂಗಳೂರಿನ ತನಕ ಭೂ ಸುಧಾರಣಾ ಕಾನೂನು ಬರಬೇಕನ್ನುವಂಥ ಜಾರಿ ಮಾಡಿ ಅಂತ ಹೇಳಿ ಒತ್ತಾಯಿಸುವ
ಹ್ಞೂ ಹ್ಞೂ ಹ್ಞೂ
ಆಗಿನ ರೆವಿನ್ಯೂ ಮಿನಿಸ್ಟರ್ ಹುಚ್ಚಮಾಸ್ತಿಗೌಡನನ್ನು ಬಿ ಸಿ ರೋಡ್ನಲ್ಲಿ ಗೆರಾವು ಮಾಡಿ ಮಧ್ಯಾಹ್ನದವರೆಗೆ ಯಾವ ಕಾರ್ಯಕ್ರಮಕ್ಕೂ ಹೋಗಲಿಕ್ಕೆ ಬಿಡದೆ
ಅಂದರೆ ಅಡ್ಡ ಹಾಕಿ
ಅಡ್ಡ ಹಾಕಿ ನಿಲ್ಲಿಸಿದ ಘಟನೆ ನಡೆದ ಒಂದು ವಾರದಲ್ಲಿ ಭೂ ಸುಧಾರಣಾ ಕಾನೂನು ಜಾರಿಯಾದದ್ದು.
ಹಾಂ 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 ಹಾಂ
ಆಗ ಅಷ್ಟೆಲ್ಲ ನಾವು ಮಾಡಿದರು.
ಹಾಂ
ಒಬ್ಬನೇ ಒಬ್ಬ ಕಮ್ಯುನಿಸ್ಟ್ನು, ಇದೆಲ್ಲ ಕಮ್ಯುನಿಸ್ಟರು ಮಾಡಿದ್ದು, ಒಬ್ಬನೇ ಒಬ್ಬ ಕಮ್ಯುನಿಸ್ಟ್ನು ಭೂ ಸುಧಾರಣಾ ಭೂ ನ್ಯಾಯ ಮಂಡಳಿಗಳಲ್ಲಿ ಇಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಎಷ್ಟು ಕೈಪೆ ಅಂತ ಹೇಳ್ತೇವೆ ನಾವು ತುಳುವಿನಲ್ಲಿ, ಗೊತ್ತಾಯ್ತಲ್ಲ? ಅಂತ ಎಷ್ಟು ಕೆಟ್ಟ ಕಹಿ ಭಾವನೆ ಇರಬಹುದು ಅವರಿಗೆ. ಭೂ ನ್ಯಾಯ ಮಂಡಳಿ ಮುಖಾಂತರ ಭೂ ಸುಧಾರಣಾ ಕಾನೂನು ಬರುವ ಹಾಗೆ ಒತ್ತಡ ಹಾಕಿದ್ರಲ್ಲ ಕಮ್ಯುನಿಸ್ಟರು,
ಹೌದೌದು. ಹ್ಞೂ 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 ಹ್ಞೂ
ನಾವು ಕಾನೂನು ತಂದದ್ದು ಅಂತ ಹೇಳ್ತಾರೆ, ಒಳಗಿಂದೊಳಗೆಲ್ಲ ಭೂಮಾಲಕರಿಗೆ ಪರ.
ಹ್ಞೂ ಹ್ಞೂ ಹ್ಞೂ
ನಾವು ಕಾನೂನು ತಂದದ್ದು ಸುಗ್ರೀವಾಜ್ಞೆ ಅಂತ ಹೇಳ್ತಾನೆ ರಾಮ, ಆದರೆ ಕಾನೂನು ಅದರದ್ದೇ ಕೆಲಸ ಮಾಡ್ತದೆ.
ಹಾಂ
ಎಂಥದ್ದು ಕೆಲಸ ಮಾಡೋದು? ನಲವತ್ತಕ್ಕೂ ಹೆಚ್ಚು ಎನ್ ಸಿ ಆರ್, ನಾಲ್ಕಕ್ಕೂ ಹೆಚ್ಚು ಎಫ್ ಐ ಆರ್ ಆದದ್ದು ಅಲ್ಲಿ ಪೇಪರ್ನ ಅಟ್ಟಿಯಲ್ಲಿ ಗೆದ್ದಲು ಹಿಡಿತಾ ಇದೆ.
ಹಾಂ
ಯಾರು ಕೆಲಸ ಮಾಡಿಸಬೇಕು? ಇದನ್ನು ಮಾಡಿಸಲಿಕ್ಕೆ ಪ್ರತಿ ಒಂದು ಗ್ರಾಮ ಗ್ರಾಮದಲ್ಲಿ ಈಗ ಜನ ಜಾಗೃತಿಯಾಗಿದೆ.
ಹ್ಞೂ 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 ಹೌದು
ಬಹಿರಂಗವಾಗಿ ಗ್ರಾಮ ಗ್ರಾಮದಲ್ಲಿ ಹತ್ತು ಇಪ್ಪತ್ತೈದು ಜನ ಹೇಳುವ ತಂಡ ಒಪ್ಪನ್ನಾಗಿ ಹುಟ್ಟಿಕೊಳ್ಳಿಕ್ಕೆ ಶುರುವಾಗ್ತದೆ ನೋಡಿ.
ಹ್ಞೂ ಹೌದು.
ಆವಾಗ ಇದೆಲ್ಲ ಬದಲಾಗ್ತದೆ. ಅಂಥ ಬೆಳವಣಿಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದು ಖಂಡಿತ ಬರುತ್ತೆ ಅನ್ನುವಂಥ ವಿಶ್ವಾಸ ಈಗ ಕಂಡು ಬರ್ತಾ ಇದೆ. ಯಾಕೆಂದರೆ ಅವರ ಪ್ರಚಾರ, ಅವರ ಪರವಾದಂಥ ಕಾರ್ಯಕ್ರಮಗಳ ಬಗ್ಗೆ ಬೆಂಬಲ ಆರಂಭದಲ್ಲಿ ಎಷ್ಟಿತ್ತು ಅಷ್ಟೇ ಉಂಟು ಈಗಲೂ.
ಹಾಂ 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 ಹೆಚ್ಚಾಗಿಲ್ಲ.
ಅದು ಏನನ್ನು ತೋರಿಸ್ತದೆ ಅಂತ ಹೇಳಿದರೆ ಅದು ಪೇಯ್ಡ್ ಸರ್ವೆಂಟ್ಸ್.
ಹ್ಞೂ ಕರೆಕ್ಟ್.
ಇದು ಒಂದಲ್ಲ ಒಂದು ಸಂದರ್ಭದಲ್ಲಿ ಎರಡು ಕೋಟಿಯವರೆಗೆ ಏರಿತು.
ಹ್ಞೂ
ಅದೇ ರೀತಿ ಇದಾಗುತ್ತೆ.
ನಿಜ. ಆದಷ್ಟು ಬೇಗ ಏನು ಅಂತ್ಯಕಾಲ ಬಂತು ದುಷ್ಟರದ್ದು.
ಅಲ್ಲ, ಮುಂದೆ ಹೇಗೆ ಆಗುತ್ತೆ ಏನಾಗುತ್ತೆ ಅನ್ನುವಂಥದ್ದಕ್ಕೆ ಅದು ಜನ ತೀರ್ಮಾನ ಮಾಡೋದು, ನಾವಲ್ಲ.
ನಿಜ, ಹೌದು. ಹ್ಞೂ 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 ಸರ್ಕಾರ ಅಂತೂ ತೀರ್ಮಾನ ಮಾಡಲ್ಲ ಅಂತ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಎಲ್ರಿಗೂ. ಜನಗಳ ತೀರ್ಮಾನ.
ಅಲ್ಲ, ಅವರ ಆ್ಯಟಿಟ್ಯೂಡ್, ಅವರ ಒಂದು ಚಟ್ ಚಟುವಟಿಕೆಯ ವಿಧಾನ, ಅವರ ಕೆಲಸದ ವಿಧಾನಗಳು
ಹ್ಞೂ ಹ್ಞೂ ಹ್ಞೂ
ಇವರ ಮೇಲೆ ನಮಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ಪ್ರತಿಷ್ಠಿತ ಕುಟುಂಬ ಮತ್ತೊಂದು ಇನ್ನೊಂದು ಅಂಥ ಹೇಳಿಕೆಗಳನ್ನು ಅವರು ಇದರಲ್ಲಿ ಸ್ಟೇಟ್ಮೆಂಟ್ನಲ್ಲಿ ಸ್ವಮೋಟೋ ಕೇಸ್, ಒಬ್ಬ ಪೊಲೀಸ್ ಸ್ಟೇಷನ್ನ ಸರ್ ಸಬ್ ಇನ್ಸ್ಪೆಕ್ಟರು ಸ್ವಮೋಟೋ ಕೇಸ್ ಬುಕ್ ಮಾಡ್ತಾನೆ ಅಂದರೆ ಗೃಹ ಮಂತ್ರಿಯಿಂದ ಹಿಡಿದು ಎಲ್ಲ ಮಂತ್ರಿಗಳ ಇವರ ಇದು ಇಲ್ಲದೆ ಅವ ಮಾಡ್ತಾರೆ.
ಹ್ಮ್ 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 ಹಾಗಲ್ಲ ಅಲ್ಲ, ಅದೇ ಸುಮೋಮೋಟೋ ಕೇಸ್ನ ಇವ್ರ ಮೇಲೆ ಹಾಕೋಬೋದಿತ್ತಲ್ಲ.
ಯಾಕೆ ಮಾಡಲ್ಲ? S K D R D ಪಿಯಿಂದ ಕಾನೂನು ಬಾಹಿರವಾಗಿ ಆರ್ಥಿಕ ವ್ಯವಹಾರ ನಡೆದಿದೆ.
ಹ್ಮ್ ಹ್ಮ್
ಮೂರು ತಿಂಗಳಿಗಿಂತ ಕಡಿಮೆ ಅವಧಿಯಲ್ಲಿ ಬಡ್ಡಿ ವಸೂಲು ಮಾಡಲಿಕ್ಕಿಲ್ಲ, ವಾರ ವಾರ ಬಡ್ಡಿ ವಸೂಲು ಮಾಡ್ತಾರೆ.
ಹ್ಮ್
ಉಳಿತಾಯದ ಹಣ ನಾನು ನನ್ನ ಉಳಿತಾಯದ ಹಣವನ್ನು ನಾನು ಹೋಗಿ ಕಟ್ಟುವುದು, ನನ್ನ ಮನೆಗೆ ಬಂದು ವಸೂಲು ಮಾಡಿಕೊಂಡು ಹೋಗುವುದು. ಆದ್ದರಿಂದಾಗಿ ಇದಕ್ಕೆ ಇದಕ್ಕೆ ಉತ್ತರ ಸಿಕ್ಕಲಿಕ್ಕೆ ಹೆಚ್ಚು ದಿವಸ ಬೇಕಾಗಿಲ್ಲ.
ಹ್ಮ್ ಹೌದು.
ಖಂಡಿತವಾಗಿ ಈಗ ಒಲೆಯ ಮೇಲೆ ಇಟ್ಟಂಥ ನೀರಿನ ಪಾತ್ರೆಯಲ್ಲಿ ನೀರು ಸಂಚಲನ ಆರಂಭ ಆಗಿದೆ.
ಹ್ಮ್ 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 ಹ್ಮ್
ಕುದಿಯುವ ಬಿಂದು ಬರುವಾಗ ಕಳಕಳ ಕಳಕಳ ಕಳ ಕುದಿಯುವಾಗ ಇವರೆಲ್ಲ ಅದರಲ್ಲಿ ಇದಾಗ್ತಾರೆ ಅಷ್ಟೆ.
ಹಾಂ ಹೌದು ಹೌದು. ಈಗ ಕೊನೆಯದಾಗಿ ಏನು ಹೇಳ್ತೀರಾ ಜನಗಳಿಗೆ ಈಗ ಹೋರಾಟಕ್ಕೆ ಬೆಂಬಲವನ್ನು ಕೊಡೋದಕ್ಕೆ?
ಜನ ತಿಳುವಳಿಕೆ ಹೆಚ್ಚಿಸಿಕೊಳ್ಬೇಕು,
ಹ್ಮ್ ಹ್ಮ್
ಶಾಂತಿಯುತವಾಗಿ ಇದರ ವಿರುದ್ಧ ಪ್ರತಿಭಟನೆ ಮಾಡಬೇಕು.
ಹ್ಮ್
ಅದಕ್ಕೆ ಆ ಲೀಡರೇ ಬರಬೇಕು, ಈ ಲೀಡರೇ ಬರಬೇಕು ಅಂತ ಅವರು ಕಾಯುವುದಲ್ಲ.
ಹ್ಮ್ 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 ಜನಗಳಿದ್ರೇ ಲೀಡರು. ಅದು
ರಾಜ್ಯ ಸರ್ಕಾರಕ್ಕೆ ಇಷ್ಟೆಲ್ಲ ಆದರೂ ನೀವು ಸುಗ್ರೀವಾಜ್ಞೆ ಮಾಡಿದರೂ ಕಾನೂನು ಯಾಕೆ ಜಾರಿ ಮಾಡ್ತಾ ಇಲ್ಲ ಅಂತ ಕೇಸು ಪತ್ರ ಬರೀಲಿಕ್ಕೆ ಶುರು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಕೇಂದ್ರ ಸರ್ಕಾರಕ್ಕೆ ಇಂಥ ಕಾನೂನು ಬಾಹಿರವಾದಂಥ S K D R D P ಸಂಸ್ಥೆಯನ್ನು ನಡೆಸುವಂಥವರಿಗೆ ನೀವು ಯೋಜನೆಗಳನ್ನು ಹೇಗೆ ಕೊಟ್ರಿ,
ಹ್ಮ್ ಹ್ಮ್
ಅವರ ಮೇಲೆ ಕಾನೂನು ಕ್ರಮ ತೆಕ್ಕೊಳ್ಳಿ ಅಂತ ಕೇಂದ್ರ ಸರ್ಕಾರ ಅವರನ್ನು ಪಾರ್ಲಿಮೆಂಟಿಂದ ಹೊರಗಾಕಿ.
ಹ್ಮ್
ಇದು ಜನರು ಆಡಳಿತದ ಬುಡದಲ್ಲಿ ಕೂತವರನ್ನು ಪ್ರಶ್ನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಇದನ್ನೆಲ್ಲ ರಕ್ಷಣೆ ಮಾಡೋದು ಯಾರು? ಆಡಳಿತ.
ದುಡ್ಡು.
ಅವರನ್ನು ಪ್ರಶ್ನೆ ಮಾಡಬೇಕು,
ಹ್ಮ್ ಹ್ಮ್
ಇವರನ್ನು ಪ್ರಶ್ನೆ ಮಾಡಿ ಪ್ರಯೋಜನ ಇಲ್ಲ.
ಹೌದು.
ಇವರು ಎಷ್ಟಿದ್ರು ಇಷ್ಟೇ. ಎಷ್ಟು ನಾನು ಆಗ ಹೇಳಿಲ್ಲ, ಮಂಜುನಾಥ ದೇವರಿಗೆ ಅವಮಾನ ಮಾಡುವುದು ನಾವಲ್ಲ, ಇದು ಮಂಜುನಾಥನ ದೇವಸ್ಥಾನವೇ ಅಲ್ಲ, ಇದು ಜೈನರ ಸಂಸ್ಥೆ ಅಂತ ಹೇಳುವವ ಅವಮಾನ ಮಾಡುವುದೇ ಹೊರತು, ಸುಪ್ರೀಂ ಕೋರ್ಟ್ನಲ್ಲಿ ಅಫಿದಾವಿದ್ ಕೊಡುವವನೇ ಅವಮಾನ ಮಾಡುವುದು ಹೊರತು ನಾವಲ್ಲ.
ಅಷ್ಟೇ. ಹ್ಮ್ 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 ಹೌದು.
ಆ ರೀತಿ ಒಮ್ಮೆ ಅಫಿದಾವಿದ್ದು ಕೊಟ್ಟದ್ರ ಬಗ್ಗೆ ರಿಗ್ರೆಟ್ ಕೂಡ ಇಲ್ಲ ಅವರಿಗೆ,
ಹ್ಮ್ ಹ್ಮ್
ಪಶ್ಚಾತ್ತಾಪ ಕೂಡ ಇಲ್ಲ ಅಂತ. ಅಂದರೆ ಪ್ರಜ್ಞಾಪೂರ್ವಕವಾಗಿ ಮಾಡ್ತಾ ಇರುವಂಥ ಅಪರಾಧ ಅನ್ನೋದಕ್ಕೆ ಇದಕ್ಕಿಂತ ಹೆಚ್ಚಿನ ಉದಾಹರಣೆ ಬೇರೆ ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಅವರು ಸರಿಯಾಗುವ ಪ್ರಶ್ನೆಯೇ ಇಲ್ಲ.
ಹ್ಞೂ
ಸರಕಾರ ಎಚ್ಚೆತ್ತುಕೊಳ್ಬೇಕು, ಕಾನೂನನ್ನು ಜನ ಕೈಗೆತ್ತಿಕೊಳ್ಳುವ ಮೊದಲು ಅವರು ಇದು ಮಾಡಬೇಕು. ಇಲ್ಲ ಇದ್ದರೆ ಜನ ಕಾನೂನನ್ನು ಕೈಗೆತ್ತಿಕೊಳ್ಳುವ ನೇಪಾಳದ ರಾಜಕುಟುಂಬಕ್ಕೆ ಆದಂಥ ಬೆಳವಣಿಗೆ ಆದರೆ ಆಶ್ಚರ್ಯ ಪಡಬೇಕಾಗಿಲ್ಲ ಅಷ್ಟೆ.
ಸರ್, ಈಗ ಇಷ್ಟೊತ್ತು ಸಮಯವನ್ನು ಕೊಟ್ಟರಿ, ತುಂಬ ವಿಷಯಗಳನ್ನು ತಿಳಿಸ್ಕೊಟ್ರಿ, ತುಂಬಾ ಧನ್ಯವಾದಗಳು sir.
Thank you.